ನಮಸ್ಕಾರ ಸ್ನೇಹಿತರೆ, ನಮ್ಮ unique motive Kannada ಚಾನೆಲ್ಗೆ ಪುನಃ ನಿಮ್ಮೆಲ್ಲರಿಗೂ ಸ್ವಾಗತ. ಇಲ್ಲಿ ಪ್ರತಿಯೊಂದು ಮಾತು ನಿಮ್ಮ ಹೃದಯಕ್ಕೆ ಹೊಸ ಶಕ್ತಿ ನೀಡುತ್ತದೆ. ಇವತ್ತಿನ ಮಾತು ಸೋಲಿನ ಕತ್ತಲಲ್ಲಿ ಬೆಳಕನ್ನು ತರುತ್ತದೆ. ಸೋಲು ಅಂದರೆ ಜನ ಹೇಳುವಂತೆ ಅಂತ್ಯ ಅಲ್ಲ. ಸಮಾಜದಲ್ಲಿ ಜನ ಟೀಕೆ ಮಾಡುತ್ತಾರೆ, ಆದರೆ ನಿಜವಾಗಿ ಅದು ಒಂದು ಪಾಠ. ನಿಮಗೆ ಒಂದು ಪ್ರಶ್ನೆ, ನೀವು ಸೋತ ಕ್ಷಣವನ್ನು ನೆನಪಿಸಿಕೊಳ್ಳಿ, ಅದರಿಂದ ಏನು ಕಲಿತೀರಿ ಎಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಡಿಸನ್ 1000 ಬಾರಿ ಫೇಲ್ ನಂತರ ಬೆಳಕು ಕೊಟ್ಟರು. Abdul Kalam missile test fail ನಂತರ ಮಿಸೈಲ್ ಮ್ಯಾನ್ ಆದರು. ಸಾಂಡರ್ಸ್ KFC ಮಾಲೀಕ 1009 ಬಾರಿ ತಿರಸ್ಕಾರ ನಂತರ ವಿಶ್ವ ಪ್ರಸಿದ್ಧವಾದರು. ವಾಲ್ಟ್ ಡಿಸ್ನಿ ಇಮ್ಯಾಜಿನೇಷನ್ ಇಲ್ಲ ಅಂತ ರಿಜೆಕ್ಟ್ ನಂತರ ಡಿಸ್ನಿ ಚಾನೆಲ್ ಅನ್ನು ತಯಾರಿ ಮಾಡಿದರು. JK Rowling 12 ಬಾರಿ ರಿಜೆಕ್ಟ್ ನಂತರ ಹ್ಯಾರಿ ಪಾಟರ್ ಅನ್ನು ತಯಾರಿಸಿದರು. ಅವರು ನಿಲ್ಲಲಿಲ್ಲ, ಅದರಿಂದ ಇತಿಹಾಸ ಬರೆದರು. ಗಾಂಧೀಜಿ ಸೌತ್ ಆಫ್ರಿಕಾಯಲ್ಲಿ ಮೊದಲ ಸೋಲು. ಅಂಬೇಡ್ಕರ್ ನಾಚಿಕೆ, ಅವಮಾನ, ಆದರೆ ನಂತರ ಸಂವಿಧಾನ. ವಿವೇಕಾನಂದ ಆರಂಭದಲ್ಲಿ ಕಷ್ಟ, ನಂತರ Chicago speech. Doctor Rajkumar rejection ನಂತರ ಕನ್ನಡ ಸಿನಿಮಾ ಐಕಾನ್. ಯಾರೂ ಸೋಲಿಲ್ಲದೆ ಬೆಳೆಯಲಿಲ್ಲ. ಪರೀಕ್ಷೆಯಲ್ಲಿ ಫೇಲ್ ಆದವರು ಇದ್ದೀರಾ, ಬಿಸ್ನೆಸ್ಸಲ್ಲಿ ಲಾಸ್ ಆದವರು, ಪ್ರೀತಿಯಲ್ಲಿ ಮೋಸ ಹೋದವರು. ನಿಜ ಜೀವನದಲ್ಲಿ ಉದಾಹರಣೆ, ವಿದ್ಯಾರ್ಥಿ ಮೊದಲ ಬಾರಿಗೆ ಫೇಲ್, ಎರಡನೇ ಬಾರಿಗೆ ಟಾಪರ್. ಬಿಸ್ನೆಸ್ ಮ್ಯಾನ್ ಮೊದಲ ಬಾರಿಗೆ ಲಾಸ್, ಎರಡನೇ ಬಾರಿಗೆ ಪ್ರಾಫಿಟ್. ಲವ್ನಲ್ಲಿ ಮೋಸವಾದ ಹುಡುಗ ಕರಿಯರ್ನಲ್ಲಿ ಸ್ಟ್ರಾಂಗ್. ಸೋಲು ನನ್ನ ಶಿಕ್ಷಕ ಎಂದು ಭಾವಿಸಿರಿ. ನಾನು ಸೋತಿಲ್ಲ, ನಾನು ಕಲಿತೆ ಎಂದು ತಿಳಿಯಿರಿ. ಏಕೆ ಜನ ಸೋಲಿನ ನಂತರ ನಿಲ್ಲುತ್ತಾರೆ? ಬ್ಯಾಂಬೂ ಟ್ರೀ 5 ವರ್ಷ ಕಾಣದೆ ನಂತರ ಅತಿ ಎತ್ತರ. ಡೈಮಂಡ್ ಒತ್ತಡದಲ್ಲಿ ಮಾತ್ರ ಬರುತ್ತದೆ. ಗೋಲ್ಡ್ ಅಗ್ನಿ ಪರೀಕ್ಷೆಯ ನಂತರ ಹೊಳೆಯುತ್ತದೆ. ಸೋಲು ನಿನ್ನನ್ನು ನಿಲ್ಲಿಸಲು ಅಲ್ಲ, ರೂಪಿಸಲು ಬಂದಿದೆ ಎಂದು ಭಾವಿಸು. Fail, pause, learn, retry. ತಪ್ಪುಗಳನ್ನು ಬರೆದುಕೊಳ್ಳಿ, ಮೆಂಟರ್ ಹುಡುಕಿ, ಪೇಷನ್ಸ್ ಬೆಳೆಸಿಕೊಳ್ಳಿ, ಸ್ಮಾಲ್ ವಿನ್ ಸೆಲೆಬ್ರೇಟ್ ಮಾಡಿ. Failure is feedback, not a full stop ರೀತಿ. ಗೆಳೆಯ, ನಿನ್ನ ಸೋಲು ಅಂತ್ಯ ಅಲ್ಲ. ಒಂದು ದಿನ ನಿನ್ನ ಕಷ್ಟವನ್ನು ಜಗತ್ತು ಕೇಳುತ್ತದೆ. ನೆನಪಿರಲಿ, ಸೋಲು ಇಲ್ಲದೆ ಜಯ ಸಾಧ್ಯವಿಲ್ಲ. ಸೋಲು ಅಂತ್ಯ ಅಲ್ಲ, ಸೋಲು ಜಯದ ಮೊದಲ ಹೆಜ್ಜೆ. ಮತ್ತೊಮ್ಮೆ ಹೇಳುತ್ತೇನೆ, ಸೋಲು ಅಂತ್ಯ ಅಲ್ಲ, ಸೋಲು ಜಯದ ಮೊದಲ ಹೆಜ್ಜೆ. ಗೆಳೆಯರೇ, ನೆನಪಿರಲಿ, ಯಶಸ್ಸು ಕನಸಲ್ಲ, ಅದು ನಿನ್ನ ಹೋರಾಟದ ಫಲ. ಹೋರಾಡಿ, ಗೆಲ್ಲಿರಿ, ಹೊಳೆಯಿರಿ. ಇದಾಗಿತ್ತು ಇಂದಿನ ಮೋಟಿವೇಶನ್. ಇಂತಹ ಇನ್ನೂ ಹೆಚ್ಚು ಮೋಟಿವೇಶನ್ ಬೇಕಾದಲ್ಲಿ ನನ್ನ ಚಾನಲ್ unique motive Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದು ಮರಿಬೇಡಿ. ಈ ವಿಡಿಯೋ ನಿಮಗೆ ಹೇಗೆನಿಸಿತು, ಹಾಗೆ ನಿಮಗೆ ಮುಂದೆ ಯಾವ ವಿಷಯದ ಮೇಲೆ ಮೋಟಿವೇಶನ್ ಬೇಕೆಂದು ಸಹ ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೆ ಸಿಗೋಣ, ಧನ್ಯವಾದ.